ಇಲ್ಲೊಂದು ಚಮತ್ಕಾರಿ ದೇವಿ ದೇವಾಲಯವಿದೆ. ಈ ದೇವಿ ಕಬ್ಬಿಣವನ್ನೇ ಚಿನ್ನ ಮಾಡುವಾಕೆ. ಶಿವಮೊಗ್ಗದಲ್ಲಿ ನೆಲೆಸಿರುವ ಈ ದೇವಿ ಯಕ್ಷಿಣಿ ಪದ್ಮಾವತಿ ಎಂದೇ ಪ್ರಖ್ಯಾತ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಿವಮೊಗ್ಗದ ಯಕ್ಷಿಣಿ ಪದ್ಮಾವತಿ ದೇವಿಗೆ ಸಮರ್ಪಿತವಾದ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಹೌದು ಸ್ನೇಹಿತರೆ, ಶಿವಮೊಗ್ಗದತ್ತ ಪ್ರಯಾಣ ಮಾಡುವವರು ಈ ದೇವಿ ದೇವಸ್ಥಾನಕ್ಕೊಮ್ಮೆ ಭೇಟಿ ಕೊಡಲೇಬೇಕು. ಯಾಕೆಂದರೆ ಅಂಥ ಪುಣ್ಯಕ್ಷೇತ್ರ ಇದು. ಇದೊಂದು ಯಕ್ಷಿಣಿ ಪದ್ಮಾವತಿ ದೇವಿಗೆ ಸಮರ್ಪಿತವಾದ ಪುಣ್ಯಕ್ಷೇತ್ರ. ಶಿವಮೊಗ್ಗದ ಈ ಯಕ್ಷಿಣಿ ಪದ್ಮಾವತಿ ದೇವಿ ಕಬ್ಬಿಣವನ್ನೇ ಚಿನ್ನವನ್ನ ಮಾಡುವಾಕೆ. ಇಂದಿಗೂ ಅಪ್ಸರೆಯರು, ಯಕ್ಷಿಣಿಯರು, ದೇವಕನ್ಯೆಯರು ನಮ್ಮ ನಡುವೆ ಇದ್ದಾರೆ ಎನ್ನುವುದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಅದೆಷ್ಟೋ ಸಾಧು ಸಂತರು ಸಾಧನೆಯನ್ನು ಮಾಡುವ ಇವರು ಅನುಭವವನ್ನು ಪಡೆದುಕೊಳ್ತಾರೆ. ಇವರು ದೇವರು ಮತ್ತು ಮನುಷ್ಯನ ನಡುವೆ ಒಂದು ಮಾಧ್ಯಮದ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅಂತಹ ದೈವಿಕ ಶಕ್ತಿಯುಳ್ಳ ದೇವತೆಗಳಲ್ಲಿ ಯಕ್ಷಿಣಿಯರು ಕೂಡ. ಇವರನ್ನ ಜೈನ ಧರ್ಮದವರು ಪೂಜೆ ಮಾಡ್ತಾರೆ. ಯಕ್ಷಿಣಿಯರನ್ನ ಪೂಜಿಸುತ್ತಾ ಇದ್ದಾರೆ ಎಂಬುದಕ್ಕೆ ಇಂದಿಗೂ ನಮ್ಮ ನೆಲದಲ್ಲಿ ಅನೇಕ ದೇವಾಲಯಗಳು ಸಾಕ್ಷಿಯಾಗಿವೆ. ಇವತ್ತಿನ ವಿಡಿಯೋದಲ್ಲಿ ಯಕ್ಷಿಣಿಯ ಆರಾಧನೆಗೆ ಸಂಬಂಧಿಸಿದ ಒಂದು ಪ್ರಮುಖ ದೇವಾಲಯದ ಬಗ್ಗೆ ತಿಳಿಸಿಕೊಡ್ತೀವಿ. ಕಬ್ಬಿಣದಿಂದ ಈ ದೇವಾಲಯದ ಕಂಬವನ್ನು ಸೋಕಿದರೂ ಅದು ಚಿನ್ನವಾಗುವುದು ಎನ್ನುವುದು ನಂಬಿಕೆ. ಹಾಗಾದರೆ ಈ ಅದ್ಭುತ ದೇವಾಲಯದ ಇತಿಹಾಸವಾದರೂ ಏನು? ಸರಿಸುಮಾರು 1.5 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ಪವಾಡಮಯ ದೇವಾಲಯ ಇರೋದು ನಮ್ಮ ಹೆಮ್ಮೆಯ ಕರ್ನಾಟಕದ ಶಿವಮೊಗ್ಗದಲ್ಲಿನ ಹೊಂಬುಜ ಅಥವಾ ಹುಂಚ ಎನ್ನುವ ಗ್ರಾಮದಲ್ಲಿ. ಈ ದೇವಾಲಯ ನಮ್ಮ ಜೋಗ್ ಫಾಲ್ಸ್ ಅಥವಾ ಜೋಗ ಜಲಪಾತಕ್ಕೆ ತುಂಬಾನೇ ಹತ್ತಿರವಿರುವ ದೇವಾಲಯ. ಈ ಪುಣ್ಯ ಸ್ಥಳವನ್ನು ಹುಂಬಜ ಪದ್ಮಾವತಿ ದೇವಿ ದೇವಾಲಯವೆಂದೇ ಕರೀತಾರೆ. ಈ ದೇವಾಲಯವನ್ನು ಜೈನ ಧರ್ಮೀಯರು ನಿರ್ಮಿಸ್ತಾರೆ. ಈ ಕಾರಣಕ್ಕಾಗಿ ಇದು ಜೈನ ಧರ್ಮೀಯರ ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಪಾರ್ಶ್ವನಾಥ ತೀರ್ಥಂಕರರ ಯಕ್ಷಿಣಿಯಾಗಿದ್ದವಳೇ ಇಂದು ಈ ಸ್ಥಳದ ದೇವತೆಯಾಗಿದ್ದಾಳೆ ಎಂದು ಕರೆಯಲಾಗುತ್ತೆ. ಈ ಸ್ಥಳದಲ್ಲಿ ನೆಲೆಸಿರುವ ಪದ್ಮಾವತಿ ದೇವಿ ಈ ಊರನ್ನು ಹುಂಬಜ ಅಥವಾ ಪೊಂಬುಜ್ಜ, ಪೊಟ್ಟಿ ಪೊಂಬುರ್ಚಾಪುರ ಎಂದು ಕರೆಯಲು ಕಾರಣಳಾಗಿದ್ದಾಳೆ. ಅಂದರೆ ಚಿನ್ನ ಊರ್ಜಿಸಿದ ಊರು ಅಂತರ್ಥ. ಯಕ್ಷಿಣಿ ಪದ್ಮಾವತಿ ದೇವಿ ದೇವಸ್ಥಾನದ ಇತಿಹಾಸ. ಪಾರ್ಶ್ವನಾಥ ತೀರ್ಥಂಕರರ ವಂಶದಲ್ಲಿ ಉಳಿದ ಒಬ್ಬನೇ ವಂಶಕುಡಿ ಸಕಾರರಾಯ ಮತ್ತು ಆತನ ಪತ್ನಿ ಶ್ರೀಯಲಾದೇವಿ. ಅವರ ಪುತ್ರನೇ ಜಿನದತ್ತ. ಜಿನದತ್ತ ಕಪ್ಪ ವಸೂಲಿಗೆ ಬೇರೆ ರಾಜ್ಯಕ್ಕೆ ತೆರಳಿದ್ದ ಸಮಯದಲ್ಲಿ ಬೇಡ ಹುಡುಗಿಗೆ ಮನಸೋತು ತಮಗಿಬ್ಬರಿಗೆ ಹುಟ್ಟುವ ಮಗನಿಗೆ ಪಟ್ಟಾಭಿಷೇಕವನ್ನು ಮಾಡುವುದಾಗಿ ಆಕೆಗೆ ಮಾತು ಕೊಟ್ಟು ವಿವಾಹವಾಗ್ತಾನೆ. ಇವರಿಬ್ಬರಿಗೆ ಹುಟ್ಟಿದ ಮಗನೇ ಮಾರಿದತ್ತ. ಸಕಾರರಾಯನ ಎರಡನೇ ಪತ್ನಿ ಶ್ರೀಯಲಾದೇವಿಯ ಮಗನಾದ ಜಿನದತ್ತನನ್ನು ಕೊಲ್ಲಲು ಮುಂದಾಗ್ತಾಳೆ.
ಅವನ ಬಳಿ ಒಂದು ನಿಂಬೆ ಹಣ್ಣನ್ನು ಕೊಟ್ಟು ಇದನ್ನು ಅಡುಗೆ ಮನೆಯಲ್ಲಿ ಭಟ್ಟರಿಗೆ ಕೊಡುವಂತೆ ಹೇಳಿ ಕಳಿಸ್ತಾಳೆ. ಅದೇ ಸಮಯಕ್ಕೆ ಮಾರಿದತ್ತ ಬಂದು ಆ ನಿಂಬೆ ಹಣ್ಣನ್ನು ತೆಗೆದುಕೊಂಡು ತಾನೇ ಕೊಡುವುದಾಗಿ ಹೇಳಿ ಅಡುಗೆ ಕೋಣೆಗೆ ಹೋಗ್ತಾನೆ. ಅಲ್ಲಿ ಜಿನದತ್ತನನ್ನು ಕೊಲ್ಲಲು ಎರಡನೇ ಪತ್ನಿ ಕಾಯ್ದಿರಿಸಿದ್ದ ಜನರು ಆಕೆಯ ಮಗ ಮಾರಿದತ್ತನನ್ನೇ ಕೊಲ್ಲುತ್ತಾರೆ. ಆಕೆ ತನ್ನ ಮಗನನ್ನು ಬಿಡುವುದಿಲ್ಲ ಎಂದು ತಿಳಿದ ಶ್ರೀಯಲಾದೇವಿ ಜಿನದತ್ತನನ್ನು ರಾಜ್ಯವನ್ನೇ ಬಿಟ್ಟು ಹೋಗುವಂತೆ ಒತ್ತಾಯಿಸ್ತಾಳೆ. ನಂತರ ಪದ್ಮಾವತಿ ದೇವಿಯ ಆಶೀರ್ವಾದವನ್ನು ಹೊಂದಿರುವ ಜಿನದತ್ತನು ಪದ್ಮಾವತಿ ದೇವಿಯ ಚಿನ್ನದ ವಿಗ್ರಹವನ್ನು ಕೈಯಲ್ಲಿ ಹಿಡಿದುಕೊಂಡು ಕುದುರೆಯನ್ನ ಏರಿ ತನ್ನ ತಾಯಿಯೊಂದಿಗೆ ರಾಜ್ಯವನ್ನು ತೊರೆದು ಬರ್ತಾನೆ. ಮಾರ್ಗದಲ್ಲಿ ದಟ್ಟ ಕಾಡಿನ ನಡುವೆ ವಿಶ್ರಾಂತಿಗಾಗಿ ಪದ್ಮಾವತಿ ದೇವಿಯ ವಿಗ್ರಹವನ್ನು ಮರದ ಮೇಲಿಟ್ಟು ಅಲ್ಲಿಯೇ ಮಲಗುತ್ತಾನೆ. ಕನಸಿನಲ್ಲಿ ತಾಯಿ ಪದ್ಮಾವತಿ ಕಾಣಿಸಿಕೊಂಡು ತಾನು ಇಲ್ಲಿಯೇ ನೆಲೆಸುತ್ತೇನೆ, ನನಗೆ ಇಲ್ಲಿಯೇ ಆರಾಧನೆಯಾಗಬೇಕು, ಗುಡಿಯಾಗಬೇಕು ಎಂದು ಕೇಳ್ತಾಳೆ. ಜಿನದತ್ತನೊಂದಿಗೆ ಕಾಡಿನ ಜನರು ಸೇರಿಕೊಂಡು ದೇವಾಲಯವನ್ನು ನಿರ್ಮಿಸಿ ಕಾಡನ್ನ ನಾಡಾಗಿ ಮಾಡ್ತಾರೆ. ಈ ಸ್ಥಳವೇ ಇಂದಿನ ಹುಂಚ ಕ್ಷೇತ್ರ. ನಂತರ ದೇವಿಯ ಆಜ್ಞೆಯಂತೆ ತನಗೆ ದೊರೆತ ಕಬ್ಬಿಣವನ್ನು ದೇವಿಯ ವಿಗ್ರಹಕ್ಕೆ ಮುಟ್ಟಿಸಿ ಅದರಿಂದ ಬಂದ ಚಿನ್ನದಿಂದ ಹೊಸ ರಾಜ್ಯವನ್ನು, ದೇವಾಲಯವನ್ನು ಸ್ಥಾಪನೆ ಮಾಡ್ತಾನೆ. ಹೀಗಿದ್ದಾಗ ಒಮ್ಮೆ ದೇವಿಯು ಜಿನದತ್ತನ ಪ್ರಾಮಾಣಿಕತೆಯನ್ನು ಪರೀಕ್ಷೆ ಮಾಡೋದಕ್ಕಾಗಿ ದೇವಾಲಯದ ಕೆರೆಯ ಬಳಿ ಆತನಿಗೆ ಒಂದು ನಕಲಿ ಮತ್ತು ಒಂದು ಶುದ್ಧವಾದ ಎರಡು ಮುತ್ತುಗಳು ಸಿಗುವಂತೆ ಮಾಡ್ತಾಳೆ. ಆಗ ಜಿನದತ್ತ ಶುದ್ಧ ಮುತ್ತಿನಿಂದ ಮೂಗುತಿಯನ್ನು ಮಾಡಿ ತನ್ನ ಪತ್ನಿಗೆ ನೀಡ್ತಾನೆ. ನಕಲಿ ಮುತ್ತಿನ ಮೂಗುತಿಯನ್ನು ದೇವಿಗೆ ತೊಡಿಸ್ತಾನೆ. ಮರುದಿನ ದೇವಾಲಯಕ್ಕೆ ಬಂದು ನೋಡಿದಾಗ ಮೂಗುತಿ ಅದಲು ಬದಲಾಗಿತ್ತು. ತನ್ನ ತಪ್ಪನ್ನರಿತ ಜಿನದತ್ತ ದೇವಿಯ ಬಳಿ ಕ್ಷಮೆಯನ್ನು ಕೇಳ್ತಾನೆ. ಆದರೆ ದೇವಿ ತಾನು ಇಲ್ಲಿರುವುದು ಸೂಕ್ತವಲ್ಲ, ತನ್ನ ಮೂಲ ವಿಗ್ರಹ ಇದೇ ಸ್ಥಳದಲ್ಲಿ ಇರುತ್ತದೆ ಮತ್ತು ನನ್ನ ಶಕ್ತಿ ಈ ಸ್ಥಳದಲ್ಲಿ ಇರುವವರೆಗೆ ಈ ಕೆರೆಯ ನೀರು ಇಂಗುವುದಿಲ್ಲ ಮತ್ತು ನೀನು ನನ್ನನ್ನಿಟ್ಟ ಮರ ಎಂದಿಗೂ ಒಣಗುವುದಿಲ್ಲ ಎನ್ನುವ ವರವನ್ನು ನೀಡಿ ಹೊರಟು ಹೋಗ್ತಾಳೆ. ನಂತರ ಈ ದೇವಾಲಯದ ಬಾವಿಯಲ್ಲಿ ಮತ್ತೊಂದು ಪದ್ಮಾವತಿ ದೇವಿಯ ವಿಗ್ರಹ ದೊರೆಯುತ್ತೆ. ಈ ವಿಗ್ರಹವನ್ನು ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜಿಸಲಾಗುತ್ತಿದೆ. ಈ ರೀತಿಯಾಗಿ ಜೈನ ಧರ್ಮದ ಯಕ್ಷಿಣಿ ಪದ್ಮಾವತಿ ದೇವಿ ವಿಗ್ರಹವು ಹುಂಚವಾಗಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಇಲ್ಲಿ ಭಕ್ತರು ಬೇಡಿ ಬಂದದ್ದನ್ನು ದೇವಿ ಇಲ್ಲ ಎನ್ನದೆ ಕರುಣಿಸ್ತಾಳೆ. ಇಲ್ಲಿನ ವಿಗ್ರಹಕ್ಕೆ ಕಬ್ಬಿಣವನ್ನು ತಾಗಿಸಿದರೆ ಚಿನ್ನವಾಗುತ್ತದೆ ಎನ್ನುವುದು ನಂಬಿಕೆಯಾಗಿದೆ. ಇಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಜನರು ಬೆರೀತಾರೆ. ಆದರೆ ಇವತ್ತಿನ ಕಲಿಯುಗದಲ್ಲಿ ಕಬ್ಬಿಣ ಚಿನ್ನವಾಗುವುದು ಅಸಹಜವೇ ಸರಿ. ಅಂದಿನ ಕಾಲದಲ್ಲಿ ಈ ಘಟನೆ ನಡೆದಿದ್ದರೂ ಇದನ್ನು ಯಾರೂ ತಳ್ಳಿ ಹಾಕಲು ಸಾಧ್ಯವಿಲ್ಲ. ಕಬ್ಬಿಣವನ್ನು ಚಿನ್ನ ಮಾಡುವ ದೇವಿ ಪದ್ಮಾವತಿಯ ದೇವಾಲಯದ ಬಗ್ಗೆ ಇರುವಂತಹ ಚಿಕ್ಕದಾದ ಮಾಹಿತಿ ಸರಳವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.